ಅದ್ರ ಬಗ್ಗೆ ಗೋವಿಂದರಾಜ್ ಅಂತ.
ತಮ್ಮ ಹೆಸರು ಸರ್? ಸ್ವಲ್ಪ ಜೋರಾಗಿ ಮಾತಾಡಿ.
ಗೋವಿಂದರಾಜು ಅಂತ.
ಗೋವಿಂದರಾಜ್. ಯಾವ ಊರು ಸರ್?
T Narasipura.
ನರಸೀಪುರನ.
ಹೌದು,
ಇದು MP election 2024ರಲ್ಲಿ ಮೇನಲ್ಲಿ MP election ನಡೀತದೆ.
ಬರ್ತಾಯಿದೆ.
ಇದು ಚಾಮರಾಜನಗರ ಕ್ಷೇತ್ರಕ್ಕೆ ಸೇರುತ್ತೆ ಅಲ್ವಾ MP?
Chamarajanagar ಕ್ಷೇತ್ರದಿಂದ
ಅಂದರೆ ಇಲ್ಲಿ ಈಗ MP, present MP Srinivas Prasad.
Srinivas Prasad ಇದ್ದಾರೆ, ಅವರು ನಿಲ್ಲಲ್ಲ ಅಂತ ಹೇಳಿದ್ದಾರೆ.
ಹಾಂ
ಮತ್ತು ಈಗ ಮಾದೇವಪ್ಪ ಅವ್ರ ಮಗನ ನಿಲ್ಲಿಸ್ಬೇಕು ಅಂತ ಇದ್ದಾರೆ.
ಹಾಂ ಹಾಂ
ಅದರ ಬಗ್ಗೆ ಗೊಂದಲ ಇದೆ, ಯಾರು ನಿಲ್ತಾರೆ ಅಂತ ಗೊತ್ತಿಲ್ಲ.
ಮಾದೇಪ್ಪ ಅವ್ರ ಮಗ ಅಂತಂದರೆ ಕಾಂಗ್ರೆಸ್ಸಿಂದ ಅವ್ರನ್ನ ನಿಲ್ಲಿಸ್ಬೋದು ಅಂತ.
ಸುನಿಲ್ ಬೋಸ್ ನಿಲ್ತಿದ್ದಾರೆ.
ಈಗ ಶ್ರೀನಿವಾಸ್ ಪ್ರಸಾದ್ BJPಯಿಂದ.
BJPಯಿಂದ ನಿಂತ್ಕೋಬೇಕು ಅಂದರೆ ಅವರು ನಿಲ್ಲಲ್ಲ ಅಂತ ಹೇಳಿದ್ದಾರೆ, ಅನಾರೋಗ್ಯ ಸಮಸ್ಯೆಯಿಂದ.
ಅನಾರೋಗ್ಯ, ವಯಸ್ಸಾಗಿದೆ.
ಅವ್ರ ಕಡೆಯಿಂದ ಅವರ ತಂಗಿ ಮಗನ ಯಾರೋ ಇರಬೇಕು, ಅವ್ರು ತಿಳಿಸ್ಬೋದು, ಇಲ್ಲಾಂದರೆ ಗೊತ್ತಿಲ್ಲ.
ಹಾಂ ಹಾಂ ಈಗ ಇಲ್ಲಿ ಅಂದರೆ ಪ್ರಧಾನಮಂತ್ರಿಗಳು ನಮಗೆ ಈಗ BJPಯಿಂದ ನರೇಂದ್ರ ಮೋದಿ ಇದ್ದಾರೆ.
ಅದಕ್ಕೆ BJPಯಿಂದ ಒಳ್ಳೆ ಸ್ಟೇಟಸಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಈ ಕ್ಷೇತ್ರಗಳಲ್ಲಿ ಸ್ವಲ್ಪ ಕಾಂಗ್ರೆಸ್ ಒಲವು ಇದೆ. ಹಾಗಾಗಿ ಈ ಕ್ಷೇತ್ರ ಕಾಂಗ್ರೆಸ್ ಅಂತ ಹೇಳ್ಬೋದು. ಆದರೆ ಮೈಸೂರು ಕ್ಷೇತ್ರದಲ್ಲಿ BJP ಬಂದೇ ಬರುತ್ತೆ. ಪ್ರತಾಪ್ ಸಿಂಹ ಅವರು ಗೆದ್ದೇ ಗೆಲ್ತಾರೆ, ಅದಂತೂ ಗ್ಯಾರಂಟಿ.
ಚಾಮರಾಜನಗರದಲ್ಲಿ ಸ್ವಲ್ಪ ಡೌಟು ಅಂತ, ಈಗ ಕಾಂಪಿಟೇಷನ್ ಆಗ್ಬೋದು.
ಡೌಟ್ ಇದೆ, ಕಾಂಪಿಟೇಷನ್ ಇದೆ. ಇಲ್ಲಿ ಎಲ್ಲ ಅದೇ ಇದಾಗ್ಬಿಟ್ಟಿದೆ, ಒಕ್ಕಲ್ತನ ಥರ ಆಗ್ಬಿಟ್ಟಿದೆ.
ಹಾಂ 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 ಈಗ ಯಾರು ಈಗ ನಮಗೆ ಶ್ರೀನಿವಾಸ್ ಪ್ರಸಾದ್ ಅವರು ಪ್ರತಿ ಸಾರಿ ಗೆಲ್ತಾ ಇದ್ರು ಅವರು. ಅವ್ರು ಯಾವುದೇ ಪಕ್ಷಕ್ಕೆ ಹೋದರು.
ಪ್ರತಿ ಸರಿ ಹೌದು, ಯಾವುದೇ ಪಕ್ಷ ಹೋದರೂ ಗೆಲ್ತಿದ್ರು. ಕಾಂಗ್ರೆಸ್ಸಲ್ಲಿದ್ದರು, ದಳದಲ್ಲಿದ್ದರು, ಈಗ BJPಯಲ್ಲೂ ಗೆದ್ದು ಬಂದಿದ್ದಾರೆ.
ಹೌದು.
ಅವರು ಜನನ ಒಲವು ಚೆನ್ನಾಗಿದೆ.
ಹ್ಞೂ ಹ್ಞೂ ಈಗ ಕ್ಯಾಂಡಿಡೇಟ್ ಚೇಂಜ್ ಆಗ್ತಾ ಇರೋದ್ರಿಂದ ಡೌಟು.
ಚೇಂಜ್ ಆಗ್ತಾರೆ ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ ಅಷ್ಟೆ.
ಕೇಂದ್ರದಲ್ಲಿ ಈಗ ನರೇಂದ್ರ ಮೋದಿ ಅವರು ಇರಬೇಕಾ ಅಥವಾ ಬೇರೆ ಯಾರಾದರೂ ಬರಬೇಕಾ?
ನರೇಂದ್ರ ಮೋದಿಯವರೇ ಇನ್ನೂ 10 ವರ್ಷ ಬರ್ತಾರೆ. ಈಗ 5 ವರ್ಷ ಗೆದ್ದರೂ ಮತ್ತೆ 10 ವರ್ಷ ಗ್ಯಾರಂಟಿ.
ಅವ್ರ ಆಡಳಿತ ಮೆಚ್ಚುಗೆ ಆಗಿದೆ.
ಆಡಳಿತ ಚೆನ್ನಾಗಿದೆ.
ಹ್ಞೂ
ಮತ್ತು ಇಂಡಿಯಾ ಸುಶಕ್ತವಾಗಿದೆ, ಆರ್ಮಿ ಚೆನ್ನಾಗಿದೆ, ಎಲ್ಲ ಈಗ ನೌಕಾದಳದಿಂದ ಒಳ್ಳೆ ಇದು ಬಿಟ್ಟಿದ್ದಾರೆ, ಚೆನ್ನಾಗಿದೆ.
ಹ್ಞೂ ಹ್ಞೂ ಅಂದರೆ ಡಿಫೆನ್ಸಲ್ಲಿ. ಹಾಂ ಹ್ಞೂ
ಡಿಫೆನ್ಸಲ್ಲಿದೆ, ಆರ್ಮಿ ಚೆನ್ನಾಗಿದೆ, ವಾಯುದಳ, ಸೈನ್ಯದಳ ಎಲ್ಲ ಚೆನ್ನಾಗಿದೆ. ಹಾಗಾಗಿ ನಮ್ಮ ಇಂಡಿಯಾ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೆ.
ಹಾಂ ಹಾಂ ಮತ್ತು ಡೆವಲಪ್ಮೆಂಟ್ ಇದ್ರ ಮೇಲೆ ನೋಡಿಕೊಂಡು.
ಡೆವಲಪ್ಮೆಂಟ್ ಬಗ್ಗೆ ನಾವು ನಾವೇ ಮಾಡ್ಕೋಬೇಕು, ಯಾರನ್ನೂ ಒಲವು ಮಾಡೋಂಗಿಲ್ಲ.
ಹ್ಞೂ
ಈಗ ನಾನು ಬೆಳಿಬೇಕು ಅಂದರೆ ನಾನು ಸಂಪಾದನೆ ಮಾಡಬೇಕು, ನಾನು ದುಡಿಬೇಕು, ನಾನು ತಿನ್ನಬೇಕು. ಬೇರೆಯವರಿಂದ ಏನು ಅವಶ್ಯಕತೆ ಇಲ್ವಲ್ಲ.
ಹ್ಞೂ
ಯಾರೂ ಇನ್ನೊಬ್ಬರನ್ನ ಹೊಂದಾಣಿಕೆ ಹೋಗಬಾರ್ದು.
ಈಗ ನಮ್ಮ ಕರ್ನಾಟಕದಿಂದ ಕಾಂಗ್ರೆಸ್ ಅವರು ಪ್ರಧಾನಮಂತ್ರಿ ಆಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ಬೇಕು ಅಂತ, ಅಂದರೆ ಡೈರೆಕ್ಟಾಗಿ ಅಲ್ಲದೆ ಇದ್ರು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಬಿಂಬಿಸ್ತಾ ಇದ್ದಾರೆ, ಆದರೆ ಅದು ಸಕ್ಸಸ್ ಆಗಲ್ಲ ಅಂತ ನನ್ನ ನನ್ನ
ಹಾಂ, ಕರ್ನಾಟಕದಲ್ಲಿ ಏನಾದರೂ ಅದು ಚೇಂಜಸ್ ಏನಾದರೂ ಆಗ್ಬೋದಾ? MPಗಳ ನಂಬರ್ ಆಫ್ ಈಗ 28 ಕ್ಷೇತ್ರಗಳಲ್ಲಿ ಒಂದಷ್ಟು ಏನಾದರೂ ಚೇಂಜಸ್ ಆಗ್ಬೋದಾ?
ಆಗಲ್ಲ, ಗ್ಯಾರಂಟಿ ಇಲ್ಲ ಅನಿಸುತ್ತೆ.
ಹಾಂ, ಅದರಿಂದ ಏನು ಎಫೆಕ್ಟ್ ಆಗಲ್ಲ,
ಎಫೆಕ್ಟ್ ಆಗಲ್ಲ ನರೇಂದ್ರ ಮೋದಿಗೆ, ಯಾವುದೂ ಎಫೆಕ್ಟ್ ಆಗಲ್ಲ,
ಅವ್ರ ವರ್ಚಸ್ ಮೇಲೆ ಇವ್ರದ್ದೇನು ನಿಲ್ಲಲ್ಲ.
ನಿಲ್ಲಲ್ಲ. ಆದರೆ ಆಡಳಿತ ಆ ಥರ ಇದೆ ಅಲ್ಲಿ. ಸೆಂಟ್ರಲ್ ಚೆನ್ನಾಗಿದೆ ಅನ್ನೋ ಒಂದು ದೇಶ ಅಷ್ಟೆ.
ಹಾಂ, ಸೊ ಈಗ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿಗೆ ಮ್ಯಾಚ್ ಆಗ್ತಾರಾ ಅಥವಾ ಯಾವ್ದಾದ್ರು ವಿಷಯಗಳಲ್ಲಿ ಕಾಂಪಿಟೇಟರ್ ಆಗ್ತಾರಾ?
ಯಾವುದೇ ಕಾರಣಕ್ಕೂ ಆಗಲ್ಲ. ಅವರ ವಯಸ್ಸು ಇವರ ವಯಸ್ಸಿಗೂ ತಕ್ಕದ್ದೇ ಅಲ್ಲ. ಅವರ ಎಮಿನೆಂಟ್ ಮೈಂಡ್ ಸೆಟ್ಟೇ ಬೇರೆ, ಇವ್ರದ್ದೇ ಬೇರೆ.
ಅಲ್ಲ, ಅವ್ರು ಯಂಗ್ಸ್ಟರ್ಸ್ ಅಲ್ಲ ರಾಹುಲ್.
ಯಂಗ್ಸ್ಟರ್ಸ್ ಆದ್ರೂ ರಾಜಕೀಯದ ಇದು ಗಂಧ ಇಲ್ಲ. ಓಡಾಡ್ತಾರೆ, ಅವರ ತಂದೆ ತಾತದಿಂದ ರಾಜಕೀಯ ಅಂತ ಬರ್ತಾರೆ, ಆದರೆ ಅದರಲ್ಲಿ ಏನು ಅರ್ಥ ಇಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವರು ಎಕ್ಸ್ಪೀರಿಯನ್ಸಲ್ಲಿ
ಅವರು ಚೆನ್ನಾಗಿದ್ದಾರೆ, ಆದರೆ ನೋಡಬೇಕು ಅಂತ ಗೊತ್ತಿಲ್ಲ. ಅವರು ಸೆಂಟ್ರಲ್ಲಿ ಚೆನ್ನಾಗಿದ್ದಾರೆ, ಅನುಭವ ಇದೆ, ಆದರೆ ಅದಕ್ಕೆ ಇದಾಗುತ್ತೋ ಏನೋ ಗೊತ್ತಿಲ್ಲ.
ಕರ್ನಾಟಕದಲ್ಲಿ ಮಾಡಿರುವಂಥ ಗ್ಯಾರಂಟಿಗಳೇನಾದರೂ ಎಫೆಕ್ಟ್ ಆಗ್ತಾವ ಅದರಲ್ಲಿ ಸೆಂಟ್ರಲ್ ಈಗ MP election? ಸಿದ್ದರಾಮಯ್ಯನವ್ರು ಮಾಡಿರೋ
ಗ್ಯಾರಂಟಿಯಿಂದನೇ ಆಲ್ರೆಡಿ ಕರ್ನಾಟಕ ಕುಸ್ತೋಗಿದೆ. KSRTC ಕುಸ್ತೋಗಿದೆ, ಅನ್ನಭಾಗ್ಯ ಕುಸ್ತೋಗಿದೆ, ಸ್ಕೂಲ್ ಮಕ್ಕಳದೆಲ್ಲ ಸ್ಕಾಲರ್ಶಿಪ್ ಎಲ್ಲ ರಾಜಕೀಯ ಇದಕ್ಕೆ ಹಾಕತ್ತಾ ಇದ್ದಾರೆ. ಏನು ಪ್ರಯೋಜನ ಅನ್ನಭಾಗ್ಯ ಕೊಟ್ಟು? ಮಕ್ಕಳಿಗೆ ಇದೇ ಇಲ್ಲ ಅಂದಮೇಲೆ ಇನ್ನು ದೊಡ್ಡವರು ಕೊಟ್ಟು ಏನು ಪ್ರಯೋಜನ?
ಬಸ್ಗಳೆಲ್ಲ ಫ್ರೀ ಬಿಟ್ಟಿದಾರಲ್ಲ, ಅದರಿಂದ ಅನುಕೂಲ ಆಗಿದೆ ಅಲ್ಲ ಜನ.
ಫ್ರೀ ಬಿಟ್ಟಿದ್ರೆ ಅದರಿಂದ ಹೆಣ್ಮಕ್ಳಿಗೆ ತೊಂದರೆ, ಇನ್ನೂ ಟೆನ್ಷನ್ ಆಗಿದೆ. ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂದರೆ ಗಂಡಂದಿರನ್ನ ಹಿಂಸೆ ಕೊಡ್ತಾಯಿದ್ದಾರೆ ಅಷ್ಟೇ. ಅಲ್ಲಿಂದ ಹೆಣ್ಮಕ್ಳಿಗೇನು ಇದಾಗಿಲ್ಲ, ಒಳ್ಳೇದಾಗಿಲ್ಲ.
ಈಗ ಎಲ್ಲಾದರೂ ಹೋಗ್ಬೇಕು ಅಂತಂದ್ರೆ ಈಗ ದಡಪ ಯಜಮಾನ್ರು ಹೋಗೋದು ಬೇಡ, ನೀವೇ ಮನೇಲಿರೋ ನೀವೇ ಯಜಮಾನ್ತಿನೇ ಹೋಗಿದ್ದು ಬಂದ್ಬಿಡು ಅನ್ನೋ ಲೆಕ್ಕದಲ್ಲಿ ಆಗ್ಬಿಟ್ಟಿದೆ ಈಗ.
ಹೋಗಿ ಅದು ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗ್ಬೋದು, ಆದರೆ ಯಾವಾಗಲೂ ಬಸ್ಸಲ್ಲೇ ಓಡಾಡೋಕ್ಕಾಗಲ್ಲ ಅಲ್ಲ, ಅದರಿಂದ ಉಪಯೋಗ ಇಲ್ಲ. ಅದರಿಂದ ನಾಶ ಆಗ್ತಾಯಿರೋದು KSRTC ಸಂಸ್ಥೆ ಅಷ್ಟೆ.
ಅಲ್ಲ, ಅದು ಲಾಸ್ ಆಗ್ತಾ ಇದೆ ಅಂತ ಲೆಕ್ಕದಲ್ಲಿ ಯಾವುದು ಸಿಗ್ತಾ ಇಲ್ಲ ಜನಗಳ ಒಂದು.
ಸಿಗ್ತಾ ಇಲ್ಲ, ಆದರೆ ಯಾರಿಗೂ ಸಂಬಳ ಕೊಡ್ತಾ ಇಲ್ವಂತೆ. ಆದರೆ ಅದರದ್ದು ಬೇರೆ ಬೇರೆ ಫಂಡ್ಗಳನ್ನೆಲ್ಲ ಬೇರೆ ಬೇರೆ ಕಡೆ ವಿನಿಯೋಗ ಮಾಡ್ಕೊತಾ ಇದ್ದಾರೆ. ಸ್ಕಾಲರ್ಶಿಪ್ ಆಗಲಿ, ಮತ್ತು ವೃದ್ಧಾಪ್ಯ ವೇತನ ಆಗಲಿ, ಮತ್ತು ಕೃಷಿಕರದ ದುಡ್ಡೇ ಆಗಲಿ, ಎಲ್ಲ ಚೇಂಜಸ್ ಆಗ್ತಾಯಿದೆ.
ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ ಇದರಿಂದ ಏನಾದರೂ?
ಇದ್ದರೆ ವಿದ್ಯಾರ್ಥಿಗಳಿಗೆ ಬಸ್ಗಳದ್ದೇ ತೊಂದರೆ. ಕರೆಕ್ಟಾಗಿ ಟೈಮ್ಗೆ ಕಾಲೇಜಿಗೆ ಹೋಗೋಕ್ಕಾಗ್ತಾಯಿಲ್ಲ, ಎಕ್ಸಾಮ್ ಬರೆಯೋಕ್ಕಾಗ್ತಾಯಿಲ್ಲ, ಆ ಒಂದು ತೊಂದರೆ ಆಗ್ತಾಯಿದೆ.
ಈಗ ಎಲೆಕ್ಟ್ರಿಸಿಟಿ ಬಿಲ್ಲಿಂದ ಅದರಿಂದ ಅನುಕೂಲ ಆಗಿಲ್ವಾ ಇವ್ರಿಗೆ? ಝೀರೋ ಆಗ್ತಾ ಇದೆಯಲ್ಲ ಎಲ್ಲರಿಗೂ ದುಡ್ಡು.
ಜೀರೋ ಆಗ್ತಿದೆ, ಆದರೆ ಅದರಿಂದ ಎಷ್ಟು ಅನುಕೂಲ ಅಂತ ನನಗೆ ಗೊತ್ತಾಗ್ತಾಯಿಲ್ಲ.
ಹಾಂ ಹಾಂ. ಗೃಹಲಕ್ಷ್ಮಿ ಯೋಜನೆ
ಗೃಹಲಕ್ಷ್ಮಿ ಬಂದಿದೆ, 3 ತಿಂಗಳು ಬಂದಿದೆ, ಇನ್ನು 3 ತಿಂಗಳು ಬಂದಿಲ್ಲ. ಅದು ಬರೋರು ಕಾಯ್ತಾ ಇದ್ದಾರೆ ಹೆಣ್ಮಕ್ಳಷ್ಟೆ. ಇನ್ನು ನೆಕ್ಸ್ಟು ಚೀಮಾರಿ ಆಗ್ತಾರೆ ಅಷ್ಟೆ.
OAP ಥರ ಕರೆಕ್ಟಾಗಿ ಬರಲ್ಲ ಅಂತ.
ಬರ್ತಾ ಇಲ್ಲ, ವೃದ್ಧಾಪ್ಯ ವೇತನ ಇಲ್ಲ.
ಹಾಂ
ಈಗ 60 ವರ್ಷದ್ದೇನೋ ಮಾಡ್ತೀನಿ ಅಂತ ಹೇಳಿದರೆ ಅದು ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ. ಇನ್ನೂ 4 ವರ್ಷ ಇದೆ, ಅಲ್ಲಿವರೆಗೆ ತಳ್ಕೊಂಡು ಹೋಗ್ತಾರೆ, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಅಷ್ಟೆ.
ಹಾಂ.
ಈಗ ಪ್ರತಾಪ್ ಸಿಂಹ ಅವರು ಮೈಸೂರಲ್ಲಿ, ಪ್ರತಾಪ್ ಸಿಂಹ ಅವರು ಸ್ವಲ್ಪ ಈಗ ಏನೇನೋ ಆಗಿ ಅವ್ರದ್ದು ಪಾರ್ಲಿಮೆಂಟಲ್ಲಿ ಸ್ಮೋಕ್ ಬಾಂಬ, ಅದಕ್ಕೆ ಇವರು ಫ್ರೀ ಪಾಸ್ ಕೊಟ್ಟರು.
ಅದಕ್ಕೂ ಅದಕ್ಕೂ ಅವ್ರಿಗೆ ಸಂಬಂಧನೇ ಇಲ್ಲ.
ಹಾಂ,
ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಯಾರೋ ಬರ್ತಾರೆ, ಹೇಳ್ತಾರೆ ನಾವು ಪಾರ್ಲಿಮೆಂಟ್ ನೋಡಬೇಕು ಅಂತಾರೆ, ವಿಸಿಟಿಂಗ್ ಮಾಡ್ತೀವಿ ಅಂತಾರೆ. ಆದ್ದರಿಂದ ಅವರ ಒಡನಾಟ ಇರೋರಿಂದ ಹೋಗಿದ್ದಾರೆ. ಅವರು ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಪ್ರತಾಪ್ ಸಿಂಹ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಮ್ಮ ಆದ್ದರಿಂದ ಅದಕ್ಕೂ ಏನೂ ಸಂಬಂಧ ಇಲ್ಲ.
ಅದರಿಂದ ಏನಾದ್ರು ವೋಟಿಂಗ್ ಕಡಿಮೆ ಆಗ್ಬೋದಾ ಈಗ ಈ ಸಾರಿ?
ಅವ್ರ ಕೆಲಸಗಳು ಮಾಡಿದರೆ ಮಾಡ್ತಾರೆ, ಗೆಲ್ತಾರೆ.
ಅವ್ರ ಕೆಲಸದಿಂದ ಅವ್ರು ಗೆದ್ದೇ ಗೆಲ್ತಾರೆ ಅಂತ. ಅವ್ರಿಗೆ ಅಂಥ ಕಾಂಪಿಟೇಟ್ರು ಮೈಸೂರು.
ಅಂಥ ಕಾಂಪಿಟೇಟರ್ ಯಾರೂ ಇಲ್ಲ ಅನಿಸುತ್ತೆ. ನೋಡೋಣ, ಬಂದವರು ಮಾಡಲಿ, ಜಯ ಇದ್ದೇ ಇರುತ್ತೆ ಅಂತ ನಮ್ಮ ಉದ್ದೇಶ ಅಷ್ಟೆ.